ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ಹೋರಾಟದ ಕಿಚ್ಚು. ಹೋರಾಟ ತೀವ್ರತೆ ಪಡೆದುಕೊಳ್ಳುತ್ತಿರೋದು ಯಾಕೆ? ನಮ್ಮ ಜಾಗ ನಮ್ಗೆ ಬೇಕು, ಭೂಮಿಗೆ ಹಕ್ಕುಪತ್ರ ಕೊಡಬೇಕು. ಬೆಳ್ಳಂ ಬೆಳಗ್ಗೆಯೇ shivamogga ದ ಜಿಲ್ಲಾಧಿಕಾರಿ ಕಚೇರಿ ಎದುರು ಘೋಷಣೆ. ಕಾರ್ಮಿಕರ ಆಕ್ರೋಶ, ರೈತರ ಗೋಳು. ಈ ದೃಶ್ಯ ಕಂಡು ಬಂದಿದ್ದು shivamogga ದ ಜಿಲ್ಲಾಧಿಕಾರಿ ಕಚೇರಿ ಎದುರು. ಸಕ್ಕರೆ ಕಾರ್ಖಾನೆಯ ಜಾಗದಲ್ಲಿ ಕಳೆದ 25-30 ವರ್ಷಗಳಿಂದ ವಾಸಿಸ್ತಾ ಇದ್ದೇವೆ. ಹೀಗಾಗಿ ನಾವು ವಾಸಿಸುವ ಮನೆ ಹಾಗೂ ಸಾಗುವಳಿ ಮಾಡ್ತಾ ಇರುವ ಭೂಮಿಗೆ ಹಕ್ಕುಪತ್ರ ನೀಡಬೇಕು ಎಂಬುದು ಅಲ್ಲಿನ ಜನರ ಕೂಗು. ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ಮತ್ತು ಕಾರ್ಮಿಕರ ಭೂ ಹಕ್ಕು ಹೋರಾಟ ಸಮಿತಿಯಿಂದ ಈ ಪ್ರತಿಭಟನೆ ನಡೆಸಲಾಯಿತು. ಸಕ್ಕರೆ ಕಾರ್ಖಾನೆ ಮುಚ್ಚಿ ಹಲವಾರು ವರ್ಷಗಳು ಕಳೆದಿವೆ, ಆದ್ರೂ ನಮಗೆ ಪರಿಹಾರ ಸಿಕ್ಕಿಲ್ಲ. ಕೂಡಲೇ ಸರ್ಕಾರ ಭೂಮಿ ವಾಪಸ್ ನೀಡಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ರು.
ನಮ್ಗೆ ಇಲ್ಲಿ ಅನುಮಾನ ಬರ್ತದೆ. ಸರ್ಕಾರ ಕೆಲವರು ಹೇಳ್ತಾರೆ ಸರ್ಕಾರದ ಮಟ್ಟದಲ್ಲೇ ಅಧಿಕಾರಿಗಳಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಒತ್ತಡ ತರ್ತಾ ಇದ್ದಾರೆ ಅಂತಾರೆ. ದಯವಿಟ್ಟು ಯಾರು ಒತ್ತಡ ತರ್ತಾರೆ ಅನ್ನೋದ್ರ ಬಗ್ಗೆನೂ ಸ್ಪಷ್ಟನೆ ಕೊಡಬೇಕು. ಯಾರು ನಮ್ಗೆ ರೈತರಿಗೆ ನೀವು ನಿಲ್ಲೋದಿಲ್ಲ, ಅವರು ಅವ್ರ ಪರ ಇದ್ರೆ ನಂಗಾಗುತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ಬುದ್ಧಿ ಕಲಿಸ್ಬೇಕಾಗತ್ತೆ. ನಮ್ಮನ್ನು ಜೀವ ಹೋದ್ರು ನೀವು ಇಡೀ ನಿಮ್ಮ ಸರ್ಕಾರನೇ ಅವ್ರ ಪರ ಮಾಡಿದ್ರು ನಮ್ಮನ್ನು ತೆರವುಗೊಳಿಸೋಕ್ಕಾಗಲ್ಲ, ನಮ್ಗೆ ಒಕ್ಕಲಿಸಬೇಕಾಗಲ್ಲ ಅಂತ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ, ಇನ್ನೂ ಇದಕ್ಕೂ ನೀವು ಬಗೆಹರಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಟ್ಟಕ್ಕೆ ಹೋಗುತ್ತೆ.
ದೊರಕಬೇಕು. ಮನೆ ಕಟ್ಕೊಂಡಾರೆ ಎಷ್ಟೋ ಜನ ಕಷ್ಟಪಟ್ಟು ಅವರು ಬೇರು ಸೈಡ್ ಮಾಡ್ಕೊಂಡಾರೆ. ಅವ್ರು ಎಲ್ಲಿ ಹೋಗ್ಬೇಕು ಇವಾಗ ಎಲ್ಲರೂ? ಹೆಣ್ಮಕ್ಳು ಹಾಂ ಹೋಗ್ಬಿಡ್ರಿ ಅಂದ್ರೆ ಎಲ್ಲಿ ಹೋಗೋಣ ನಾವೆಲ್ಲ ಇವಾಗ? ಓಟ್ ಏನಕ್ಕೆ ಹಾಕಿಸ್ಕೊಂತಾರೆ? ಓಟ್ ಏನಕ್ಕೆ ಹಾಕಿಸ್ಕೊಂತಾರೆ? ಮತ್ತೆ ಊರಿಲ್ಲ ಅಂದ್ಮೇಲೆ ಓಟ್ ಏನಕ್ಕೆ ಹಾಕಿಸ್ಕೊಂತಾರೆ? ನಮ್ಮ ಓಟ್ ತಗೊಂಡು ಏನ್ ಮಾಡ್ತಾರ ಅವರು?
ಹೋರಾಟದಲ್ಲಿ ಪಾಲ್ಗೊಂಡ ಸಂಸದ ಬಿವೈಆರ್. ರಾಜಕೀಯ ತಿರುವು ಪಡೆದುಕೊಳ್ಳುತ್ತಾ ಹೋರಾಟ. ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ನಡೆಸಲು ಸಾಧ್ಯವಾಗದಿದ್ದಾಗ ಚೆನ್ನೈನ ದೇವಿ ಶುಗರ್ಸ್ಗೆ ಕೊಟ್ಟಿದ್ರು. ಕಂದಾಯ ಕಟ್ಟದಿದ್ದಾಗ ಸರ್ಕಾರಿ ಫಡ ಅಂತಾಯ್ತು. ರೈತರ ಹೆಸರೇಳಿಕೊಂಡು ಆಡಳಿತಕ್ಕೆ ಬಂದಿದ್ದೀರಾ, ರೈತರ ಕಣ್ಣೀರು ಅರ್ಥ ಮಾಡಿಕೊಳ್ಳಿ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. ಶುಗರ್ ಫ್ಯಾಕ್ಟರಿ ಮಾಲೀಕರ ಪರ ನಿಲ್ಲದೆ ರೈತರ ಪರ ನಿಲ್ಲಿ. ಎಲ್ಲಾ ಕಡೆ ರೈತರು ಸಾಗುವಳಿ ಮಾಡ್ತಿದ್ದಾರೆ, ಕೆಲವು ಕಡೆ ವಾಸದ ಮನೆ ಕಟ್ಟಿದ್ದಾರೆ, ಕೆಲವು ಕಡೆ ಸರ್ಕಾರಿ ಕಚೇರಿ ಇದೆ. ಸರ್ಕಾರಿ ಕಟ್ಟಡ ಕಟ್ಟಲಿಕ್ಕೆ ನಿಮಗೊಂದು ಕಾನೂನು, ರೈತರು ಮನೆ ಕಟ್ಟಲು ಮತ್ತೊಂದು ಕಾನೂನು ಇದೆಯಾ ಎಂದು ಪ್ರಶ್ನಿಸಿದ್ದಾರೆ.
ಆ ರೀತಿ ಇದೆ. ಸರ್ಕಾರದ ಅನೇಕ ಮುಖ್ಯಸ್ಥರಿಂದ ಫೋನ್ ಮುಖಾಂತರ ಪಾಪ ಅಧಿಕಾರಿಗಳು ಪ್ರೆಷರ್ ಆಗ್ತಾರೆ, ಬೇಗ ಬೇಗ ಲೇಔಟ್ ಕ್ಲಿಯರ್ ಮಾಡ್ರಿ, ಫಾರ್ಮಾಲಿಟೀಸ್ ಬೇಗ ಫಾಸ್ಟ್ ಮಾಡ್ಲಿಕ್ಕೆ, ಎಲ್ಲಿ ರೈತರು ತಿರುಗಿ ಬೀಳೋದ್ರೊಳಗೆ ಅದನ್ನು ದುಡ್ಡು ಮಾಡ್ಕೊಬೇಕು ಅಂತ ಹೇಳಿ ಕೆಲವು ಕಾಣದ ಕೈಗಳು ಷಡ್ಯಂತ್ರ ನಡೀತಾ ಇದೆ. ಇದು ಸಂದರ್ಭ ಬಂದಾಗ ನಾನು ಕೂಡ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಆದ್ರೆ ಈಗೂ ಕೂಡ ಎಚ್ಚರಿಕೆ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಹಿಂಸರಿದು ಸರ್ಕಾರ ಈ ಭೂಮಿಯನ್ನ ರೈತರು ಒಪ್ಪಿಸುವಂತ ಕೆಲಸವನ್ನ ಮಾಡಬೇಕು ಅಂತ ವಿನಂತಿ.
ನವೆಂಬರ್ 1, 1954ರಂದು ಅಂದಿನ ಮುಖ್ಯಮಂತ್ರಿ ಕೆ ಹನುಮಂತಯ್ಯ ಅವರು ಶಂಕುಸ್ಥಾಪನೆ ಮಾಡಿದ ತುಂಗಭದ್ರಾ ಸಕ್ಕರೆ ಕಾರ್ಖಾನೆಯು ಆರಂಭದಲ್ಲಿ ಗುಜರಾತ್ನ ಮಾಧವ್ನಿ ಗ್ರೂಪ್ ಒಡೆತನದ ಖಾಸಗಿ ಸಂಸ್ಥೆಯಾಗಿತ್ತು. ಇದು 1958ರಲ್ಲಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿತು. ಸುಮಾರು 3 ದಶಕಗಳಿಂದ shivamogga ಮತ್ತು ನೆರೆಯ ಜಿಲ್ಲೆಗಳಲ್ಲಿ ಬೆಳೆದ ಕಬ್ಬನ್ನ ಪುಡಿ ಮಾಡಿ ಬೆಳೆಗಾರರಿಗೆ ಅನುಕೂಲವಾಯಿತು. ಕಬ್ಬು ಅರೆಯಲು ಸರ್ಕಾರ ಸುಮಾರು 1,000 ಎಕರೆ ಭೂಮಿಯನ್ನ ಗುತ್ತಿಗೆಗೆ ನೀಡಿತ್ತು. ಅದಲ್ಲದೆ ಕಾರ್ಖಾನೆಯು ಯರಗನಾಳ್, ನಿದಿಗೆ, ಹರಿಗೆ ಮತ್ತು ಮಲ್ವಗೊಪ್ಪದಲ್ಲಿ ಅಪಾರ ಜಮೀನುಗಳನ್ನ ಖರೀದಿಸಿತ್ತು. ಒಟ್ಟು 1,400 ಎಕರೆಗೂ ಹೆಚ್ಚು ಭೂಮಿ ಖರೀದಿಸಲಾಗಿತ್ತು. 1991ರಲ್ಲಿ ಕೊಯಮತ್ತೂರು ಮೂಲದ ವ್ಯಾಪಾರ ಕುಟುಂಬವು ಕಾರ್ಖಾನೆಯನ್ನ ಖರೀದಿಸಿತು. ಪುನರಾವರ್ತಿತ ನಷ್ಟದ ಕಾರಣ ಇತರ ಸಮಸ್ಯೆಗಳ ಜೊತೆಗೆ ಇದು 1996ರಲ್ಲಿ ಕ್ರಷ್ ಮಾಡುವುದನ್ನ ನಿಲ್ಲಿಸಿತು. ಮಾಲೀಕರು ಕಾರ್ಮಿಕರಿಗೆ ನೀಡಬೇಕಾದ ಬಾಕಿಯ ಜೊತೆಗೆ ಬ್ಯಾಂಕ್ಗಳು ಸೇರಿದಂತೆ ವಿವಿಧ ಏಜೆನ್ಸಿಗಳಿಂದ ಎರವಲು ಪಡೆದಿದ್ರು. ಈ ವಿಷಯವು ಮದ್ರಾಸ್ ಹೈಕೋರ್ಟ್ಗೆ ಹೋಯಿತು ಮತ್ತು ನ್ಯಾಯಾಲಯವು 1999ರಲ್ಲಿ ಕಾರ್ಖಾನೆಯನ್ನ ದಿವಾಳಿ ಮಾಡುವಂತೆ ಆದೇಶಿಸಿತು. ಈ ವರ್ಷದ ಆರಂಭದವರೆಗೂ ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲಿತ್ತು. ಈಗ ಬಾಕಿ ಉಳಿಸಿಕೊಂಡಿರುವ ಪಿ ಮಣಿವೇಲನ್ ಒಡೆತನದ ತುಂಗಭದ್ರಾ ಶುಗರ್ ವರ್ಕ್ಸ್ ಲಿಮಿಟೆಡ್ ಕೈಯಲ್ಲಿದೆ. ಇತ್ತೀಚಿನ ವರ್ಷಗಳಲ್ಲಿ ಮಾಲೀಕರು ಯಾವುದೇ ಕಂದಾಯ ಪಾವತಿಸದ ಕಾರಣ ಕಂದಾಯ ಇಲಾಖೆ ದಾಖಲೆಗಳು ಭೂಮಿಯನ್ನ ಸರ್ಕಾರಿ ಭೂಮಿ ಎಂದು ತೋರಿಸಿದೆ. ಕಂಪನಿಯ ಹೆಸರಿನಲ್ಲಿರುವ ಜಮೀನನ್ನ ಮರುಸ್ಥಾಪಿಸುವಂತೆ ಮಾಲೀಕರು ಕೋರಿದ್ರು. ಕರ್ನಾಟಕ ಹೈಕೋರ್ಟ್ ಅಕ್ಟೋಬರ್ 12, 2023ರಂದು ನೀಡಿದ ಆದೇಶದಲ್ಲಿ shivamogga ದ ಕಂದಾಯ ಇಲಾಖೆ ಅಧಿಕಾರಿಗಳು ತಮ್ಮ ಖಾತಾ ಮರುಸ್ಥಾಪನೆಗಾಗಿ ಸಲ್ಲಿಸಿದ ಅರ್ಜಿಯನ್ನ ಪರಿಗಣಿಸುವಂತೆ ಸೂಚಿಸಿತು. ಸದ್ಯ ರಾಜಕೀಯ ಸಂಘರ್ಷಕ್ಕೂ ವೇದಿಕೆಯಾಗಿದೆ ಇಲ್ಲಿನ ಜಮೀನು. ಸಂಸದ ಬಿವೈ ರಾಘವೇಂದ್ರ ಅವರು ಬಹಿರಂಗವಾಗಿಯೇ ಸವಾಲ್ ಹಾಕಿರೋದು ಮಾಲೀಕರ ಪರ ಇರುವವರು ಮತ್ತು ರೈತರ ಜೊತೆಗೆ ಇರುವವರ ನಡುವೆ ಹೋರಾಟ ಆರಂಭವಾಗಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಈ ಕದನ ಇಲ್ಲಿಗೆ ನಿಲ್ಲೋದಿಲ್ಲ. ಇತ್ತೀಚೆಗೆ ಸಚಿವ ಮಧು ಬಂಗಾರಪ್ಪ ಅವರಿಗೂ ಹೋರಾಟಗಾರರು ಮನವಿ ಸಲ್ಲಿಕೆ ಮಾಡಿದ್ದಾರೆ. ಈಗ ಹೊತ್ತಿಕೊಂಡಿರುವ ಕಿಚ್ಚು ಮುಂದೆ ಯಾವ ರೂಪ ತಾಳುತ್ತದೆ ಅನ್ನೋದನ್ನ ಕಾದು ನೋಡಬೇಕಿದೆ. News room, Kannada medium 24x7.